ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ ಸರ್, ಹೇಳಿ ಸರ್.
ಸರ್, ಇದು Toyota Etios ಅಲ್ಲ?
ಹಾಂ ಸರ್, Toyota Etios sir.
ಮಾಡಲ್ ಎಷ್ಟು ಸರ್ ಗಾಡಿ?
2014 ಮಾಡಲ್ ರೀ.
14 ಮಾಡಲ್ ಇದು?
ಹಾಂ ರೀ.
Owner?
Owner third owner.
Documents running ಐತೆ ಗಾಡಿದು?
ಹಾಂ, ಡಾಕ್ಯುಮೆಂಟ್ಸ್ ಫೆಬ್ರವರಿ ತನಕ ರನ್ನಿಂಗ್ ಸರ್.
ಫೆಬ್ರವರಿ ಇದೆಯಾ?
ಎಲ್ಲ ಒಂದೊಂದು ವರ್ಷ ಸರ್ ರನ್ನಿಂಗ್, ಫೆಬ್ರವರಿ ಮಟ್ಟ.
ಹ್ಞೂ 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 ಲೋನ್ ಐತೆ ಸರ್ ಗಾಡಿ ಮೇಲೆ ಏನಾರ?
ಹಾಂ, ಲೋನ್ ಸರ್, 1.5 ಲಕ್ಷ ಲೋನ್ ಸರ್.
ಒಂದೂವರೆ ಲೋನ್ ಇದೆಯಾ?
ಹಾಂ ಸರ್.
ಅದೇನು ಕ್ಲಿಯರ್ ಮಾಡ್ಕೊಡ್ತೀರಣ್ಣ?
ಹಾಂ, ಕ್ಲಿಯರ್ ಮಾಡ್ಕೊಡ್ತೀವಿ ಸರ್ ನಾವು.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ 360 ಆಗೈತೆ ಸರ್.
360 ಹೊಡಿದ್ಯಾ?
ಹಾಂ, 360 ಸರ್.
ಹ್ಞೂ ಹ್ಞೂ ಟೈರ್ಗಳನ್ನು?
ಟೈರ್ಗೆ ಮುಂದಿನ ಎರಡು 90% ಅದ ಸರ್. ಮೊನ್ನೆ ಹೊಸ ಹಾಕಿಸಿ ಒಂದು 3 ತಿಂಗಳು ಆಯ್ತು ರೀ. ಹಿಂದಿನ ಒಂದೆರಡು 50% ಅದಾವ.
ಹ್ಞೂ ಹ್ಞೂ ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್?
Power steering, power window.
Power steering, power window.
Central ಇವು ಬರ್ತದೆ ಸರ್.
ಸಿಸ್ಟಮ್ ಎಲ್ಲ ಇದೆಯಾ?
ಹಾಂ, ಸಿಸ್ಟಮ್ ಐತೆ ಸರ್, ಸ್ಕ್ರೀನ್ ಟಚ್ ಐತಿ.
ಸ್ಕ್ರೀನ್ ಶಾಟ್ ಹಾಕ್ಸಿದಾರಾ?
ಹಾಂ, ಸ್ಕ್ರೀನ್ ಇಲ್ಲ, ಕಂಪ್ನಿಯಿಂದ ಬಂದ ಸರ್.
ಕಂಪನಿ ಬಂದಿದೆಯಾ?
ಹಾಂ ಹಾಂ.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಗಾಡಿ?
ಮೈಲೇಜ್ ಒಂದು 18-20 ಕೊಡ ಸರ್.
18ರಿಂದ 20.
ಸಿಟಿ ಸಿಟಿ ಒಂದು 18 ಕೊಡ್ತಾರೆ. ಲಾಂಗ್ ಹೋದ್ರೆ ಒಂದು 20 ಕೊಡ ಸರ್.
ಓಕೆ, ಡೆಂಟು ಸ್ಕ್ರಾಚಸ್ ಹತ್ರ ಏನಿಲ್ಲ ಅಲ್ಲ ಗಾಡಿ?
ಏನೇನಿಲ್ಲ ಸರ್, ಏನಿಲ್ಲ ಸರ್.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಅದು ಫೋಟೋದಾಗ ಹೆಂಗೆ ಹಂಗೆ ಸರ್. ಇದು ಧಾರವಾಡ ಬರ್ತದೆ ಸರ್.
ಧಾರವಾಡ.
ಧಾರವಾಡ ಸಿಟಿ.
ಧಾರವಾಡ ಸಿಟಿನೇನಾ?
ಹಾಂ, ಧಾರವಾಡ ಸಿಟಿ.
ಎಷ್ಟು ಹೇಳ್ತೀರಾ ಈ ಗಾಡಿಗೆ ರೇಟು?
ನಾಲ್ಕೂವರೆ ಹೇಳ್ತೇವೆ ಸರ್.
ನಾಲ್ಕೂವರೆ?
ಹಾಂ, ಏನು ಹೆಚ್ಚು ಕಡಿಮೆ ಬಂದ್ರೆ ಬಿಡುದು ಒಟ್ಟು.
ನಾಲ್ಕೂವರೆ ಹೇಳ್ತೀರಾ, ನೆಗೋಷಿಯಬಲ್?
ಹಾಂ, ನೆಗೋಷಿಯಬಲ್ ಅದು.
ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ ಇದು?
ಹಾಂ ಸರ್.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಅಂತ?
ಮನೇಲಿ ಒಂದು 10-20 ಸಾವಿರ ಬಿಡು ಸರ್.
ಒಂದು 20,000 ಬಿಡ್ತೀರಾ?
ಹಾಂ.
ಹ್ಞೂ ಹ್ಞೂ ಮಾಡಲ್ ಎಷ್ಟು ಅಂದ್ರೆ 2000?
14 ಮಾಡೋದು.
14. ಎಲ್ಲ ರನ್ನಿಂಗ್ ಐತೆ ಡಾಕ್ಯುಮೆಂಟ್ಸು?
ಹಾಂ, ಎಲ್ಲ ಫೆಬ್ರವರಿ ಮಟ್ಟ ರನ್ನಿಂಗ್ ಇತ್ತು, ಒಂದು ವರ್ಷ ಮಟ್ಟ ರೀ.
ಹ್ಞೂ ಹ್ಞೂ ಲೊಕೇಶನ್ ಏನಂದ್ರೆ?
Location Dharwad sir.
Dharwad.
ಹಾಂ, Dharwad.
Okay sir, update ಮಾಡ್ತೀವಿ ಗಾಡಿನ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir.
Thank you.
Thanks.